ಗೆಜೆಟ್ ಆಗಿದೆಯಲ್ಲ, ಆ ಗೆಜೆಟೇ ಸರಿ ಇಲ್ಲ ಅಂತ ಯೂನಿಯನ್ನವರು ಒಂದು ಮೂವತ್ತು ಸಾವಿರ ವಾಹನಗಳನ್ನು ನಾವು ರೆಡಿ ಮಾಡ್ಕೊಂಡಿದ್ವಿ. ಸ್ಟ್ರೈಕ್ ಮಾಡ್ತೀವಿ ಅಂದರೆ ಪ್ರಯೋಜನ ಆಗಲ್ಲ. ಹಿಂದಿನ ಸರ್ಕಾರದ ಆದೇಶ ಇಷ್ಟೆಲ್ಲ ಗೊಂದಲಗಳಿಗೆ ಕಾರಣ ಆಯಿತು. ಆ ಆದೇಶನೇ ತಪ್ಪು ಅವ್ರು ಮಾಡಿರ್ತಕ್ಕಂಥದ್ದು. ಅವ್ರಿಗೆ ಅರ್ಧ ಸಂತೋಷ ಆಗಿದೆ, ಇನ್ನು ಅರ್ಧ ಆಗಿಲ್ಲ. ಗಿವ್ ಅಂಡ್ ಟೇಕ್ ಪಾಲಿಸಿ ಅಂತಾರಲ್ಲ, ಒಂದರಲ್ಲಿ ಸೋಲ್ಬೇಕು, ಇನ್ನೊಂದರಲ್ಲಿ ಗೆಲ್ಲಬೇಕು.
ನಮ್ಮೊಂದಿಗೆ ಸಾರಿಗೆ ಸಚಿವರು Ramalinga Reddy ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಈಗ ನಾಳೆ ಮುಷ್ಕರ ಮಾಡ್ಬೇಕು ಅನ್ನುವಂಥದ್ದಿತ್ತು, ಇವತ್ತು ರಾಜಿ ಸಂಧಾನ ಸಭೆಗಳು ಯಾವ ರೀತಿಯಾಗಿ ಅವ್ರನ್ನ ಮನವೊಲಿಸಿದ್ರಿ? ಯಾವ ರೀತಿಯಾಗಿ ಅಂದ್ರೆ ಮುಷ್ಕರ ಮಾಡ್ತೀನಿ ಅಂತೇಳಿ ಹೇಳುವಾಗ ನೀವೇನಾದ್ರೂ ಮುಷ್ಕರ ಮಾಡಬಾರ್ದು ಅಥವಾ ಬೇಡಿಕೆಗಳನ್ನು ಏನೇನು ಇಟ್ಟಿದ್ರು ಅನ್ನುವಂಥದ್ದು, ಯಾವ್ದು ಈಡೇರಿಸ್ತೀನಿ ಬೇಡಿಕೆಗಳು ಅನ್ನುವಂಥದ್ದು ಸರ್, ಅದ್ರ ಬಗ್ಗೆ ಏನ್ ಚರ್ಚೆಗಳಾಯ್ತು ಅಂತ ಹೇಳಿ.
ಅವ್ರದ್ದು ಎರಡು ಪ್ರಮುಖ ಬೇಡಿಕೆಗಳು. ಒಂದು, ಮೂವತ್ತ ಎಂಟು ತಿಂಗಳ ಹಿಂಬಾಕಿ ಕೊಡಬೇಕು ಅಂತ, ಸ್ಯಾಲ್ರೀಸ್ ಅಲ್ಲ, ರಿವಿಷನ್. ಹಿಂದೆ ಹಿಂದಿನ ಸರ್ಕಾರದಲ್ಲಿ ಅಂದರೆ ಬಿ ಜೆ ಪಿ ಸರ್ಕಾರ ಇದ್ದಾಗ, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ಇಪ್ಪತ್ತರಲ್ಲಿ ಆಗಬೇಕಾಗಿದ್ದಂಥ ರಿವಿಷನ್ನು ಒಂದು ಮೂರು ಇಪ್ಪತ್ತ್ಮೂರರಿಂದ ಜಾರಿ ಆಗುತ್ತೆ. ಎಷ್ಟು? ಒಂದು ಮೂರು ಇಪ್ಪತ್ತ್ಮೂರರಿಂದ ಜಾರಿ ಜಾರಿ ಆಯಿತು. ಆಮೇಲೆ ಆ ರಿವಿಷನ್ ಗೆಜೆಟ್ ಆಗಿದೆಯಲ್ಲ, ಆ ಗೆಜೆಟೇ ಸರಿ ಇಲ್ಲ ಅಂತ ಯೂನಿಯನ್ನವರು, ಆ ಗೆಜೆಟೇ ಸರಿ ಇಲ್ಲ, ಮಾಡಿರೋದು ಸರಿ ಇಲ್ಲ ಅಂತ ಅವ್ರೇನು ಹೇಳೋದು, ಒಂದು ಒಂದು ಇಪ್ಪತ್ತಿಂದನೇ ಆಗಬೇಕು ಅಂತ. ಆದರೆ ಹಿಂದಿನ ಸರ್ಕಾರ ಒಂದು ಮೂರು ಇಪ್ಪತ್ತ್ಮೂರಿಂದ ಜಾರಿ ಆಗುತ್ತೆ ಅಂತ ಗೆಜೆಟ್ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ. ಆ ಇಲ್ಲ, ನಮಗೆ ಮೂವತ್ತೆಂಟು ತಿಂಗಳದ್ದು ಕೊಡಬೇಕು ಅಂತ ಇವರು. ಆಮೇಲೆ ಶ್ರೀನಿವಾಸ ಮೂರ್ತಿಯವರು ಒನ್ ಮ್ಯಾನ್ ಕಮಿಟಿ ಚೇರ್ಮನ್ ಆಗಿದ್ರಲ್ಲ, ಅವರು ಕೋವಿಡ್ ಪೀರಿಯಡಲ್ಲಿ ಎರಡು ವರ್ಷದ್ದು ಬೇಡ, ಇನ್ನು ಉಳಿದಿರ್ತಕ್ಕಂಥದ್ದು ಹದಿನಾಲ್ಕು ತಿಂಗಳು ಕೊಡಿ ಅಂತ ಹೇಳಿದರು. ಅದು ಏಳ್ನೂರ ಹದಿನೆಂಟು ಕೋಟಿ ಆಗುತ್ತೆ, ಕೊಡ್ತೀನಿ ಅಂತ ಚೀಫ್ ಮಿನಿಸ್ಟರ್ ಒಪ್ಕೊಂಡ್ರು. ಆ ಎರಡು ವರ್ಷದ್ದು ಯಾಕೆ ಬೇಡ ಅಂತ ಹೇಳಿದ್ರು. ಅವ್ರು ಏನು ಹೇಳಿದ್ದಾರೆ ಅಂದರೆ, ಹಿಂದೆ ಕೋವಿಡ್ ಇದ್ದಂಥ ಸಂದರ್ಭದಲ್ಲಿ ಒಂಬತ್ತು ಸಾವಿರ ಕೋಟಿ ರಾಜ್ಯ ಸರ್ಕಾರ ಕೊಟ್ಟಿದೆ ಅನುದಾನ, ಸ್ಯಾಲ್ರೀಸ್ಗೆಲ್ಲ ಕೊಟ್ಟಿದೆ. ಆದ್ದರಿಂದ ಆ ಎರಡು ವರ್ಷ ಬಿಟ್ಟು ಹದಿನಾಲ್ಕು ತಿಂಗಳು ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಒಪ್ಕೊಂಡಿದ್ದೀವಿ. ಮತ್ತು ಮುಖ್ಯಮಂತ್ರಿಗಳು ಅವರು ಮೂವತ್ತೆಂಟು ತಿಂಗಳೇ ಅಂತ ಅವರು ವಾದ. ಆಮೇಲೆ ಮುಖ್ಯಮಂತ್ರಿಗಳು ಹೇಳಿದ್ರು, ಈಗ ನಾವು ಏಳು ಏಳ್ನೂರ ಹದಿನೆಂಟು ಕೋಟಿ ಶ್ರೀನಿವಾಸ ಮೂರ್ತಿಯವರ ರೆಕಮೆಂಡೇಷನ್ ಏನಿದೆ ಅದರ ಪ್ರಕಾರ ಕೊಡ್ತೀವಿ, ನೀವು ಫ್ಲೆಕ್ಸಿಬಲ್ ಆಗಿರಿ, ನೀವು ಒಂದು ಹೆಜ್ಜೆ ಮುಂದೆ ಬನ್ನಿ, ನಾವು ಒಂದು ಹೆಜ್ಜೆ ಮುಂದೆ ಬಂದಿದ್ದೀವಿ, ಆಮೇಲೆ ಸೆಷನ್ ಆದಮೇಲೆ ಕೂತು ಮಾತಾಡೋಣ ಅಂತ ಹೇಳಿದ್ವಿ. ಅವರು ಒಪ್ಪಲಿಲ್ಲ. ಅವರು ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಆಚೆ ಹೋಗಿ ಮಾಧ್ಯಮಕ್ಕೆ ಹೇಳಿದ್ದಾರೆ. ಆಮೇಲೆ ಯಾರೋ ಕೋರ್ಟಿಗೆ ಪಿ ಎಲ್ ಹಾಕಿದ್ರು, ಅದು ನಾಳಿದ್ದಕ್ಕೆ ಹಿಯರಿಂಗು ಮತ್ತೆ ಕರೆದಿದ್ದಾರೆ. ಈಗ ಕೋರ್ಟ್ ಏನು ಡೈರೆಕ್ಷನ್ಸ್ ಕೊಡ್ತಾರೆ ಅದ್ರ ಪ್ರಕಾರ ಸರ್ಕಾರ ನಡ್ಕೊಳ್ಳುತ್ತೆ.
ನಾಳೆ ಬಸ್ ಸಂಚಾರ ಇಲ್ಲ ಅನ್ನುವಂಥದ್ದನ್ನು ಕೂಡ ಮಾಹಿತಿಯನ್ನು ಕೊಟ್ಟರು. ಅದಕ್ಕೆ ಏನ್ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ರ ಸರ್ಕಾರದ ಅನ್ನುವಂಥದ್ದು?
ಪರ್ಯಾಯ ವ್ಯವಸ್ಥೆ ಯಾಕಂದರೆ ಎರಡು ಸಾವಿರದ ಹದಿನಾರಲ್ಲೂ ನಾನು ಇದೇ ಇಲಾಖೆ ಮಿನಿಸ್ಟರ್ ಇದ್ದಾಗ ಮೂರು ದಿನ ಸ್ಟ್ರೈಕ್ ಆಗಿತ್ತು. ಇಪ್ಪತ್ತೊಂಬತ್ತರಲ್ಲಿ ಸುಮಾರು ಹದಿನೈದು ದಿನ ಆಗಿತ್ತು. ಅದಕ್ಕೆ ಜನಕ್ಕೆ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು Contract carriage buses, private buses, maxi cabs, ಮತ್ತು ಶಾಲಾ ವಾಹನಗಳು ಮಕ್ಕಳಿಗೋಸ್ಕರ, ಅದನ್ನೆಲ್ಲ ಸತತ ಒಂದು ಮೂವತ್ತು ಸಾವಿರ ವಾಹನಗಳನ್ನು ನಾವು ರೆಡಿ ಮಾಡ್ಕೊಂಡಿದ್ವಿ. ಮತ್ತು ಇವರಿಗೆ work from home, I T B T ಅವರಿಗೆ ಅದನ್ನು ಕೂಡ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಮಾತಾಡಿದರು. ಹೇಗಿದ್ರು ಮುಂದಕ್ಕೆ ಹೋಯ್ತಲ್ಲ ಎರಡು ದಿನ, ನೋಡೋಣ.
ಓಕೆ, ಸಾರಿಗೆ ನೌಕರರ ಬೇಡಿಕೆಗಳು ಮತ್ತೆ ಈ ಸಮಸ್ಯೆಗಳು ಯಾವಾಗ ತಾರ್ಕಿಕ ಅಂತ್ಯ ಕಾಣುತ್ತೆ ಅನ್ನುವಂಥದ್ದು. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ ಪ್ರತಿಭಟನೆ ಮಾಡಿದ್ರು, ಮುಷ್ಕರ ಮಾಡಿದ್ರು. ನಿಮ್ಮ ಸರ್ಕಾರ ಇದ್ದಾಗೂ ಭರವಸೆಗಳನ್ನ ಇಟ್ಕೊಂಡಿದ್ವಿ. ಅಂದ್ರೆ ಮೂರು ವರ್ಷದ ಹಿಂದೆ ವಿಪಕ್ಷ ನಾಯಕರಾದಾಗ ಸಿದ್ದರಾಮಯ್ಯ ಅವರು ಕೂಡ ನಮ್ಗೆ ಭರವಸೆ ಕೊಟ್ಟಿದ್ರು, ನಾವು ತುಂಬಾ ಕಾಯ್ತಾ ಇದ್ವಿ ಕಾತುರದಿಂದ ಈಡೇರಿಸ್ತಾರೆ ಅನ್ನುವಂಥದ್ದು. ಈಗ ಈ ರೀತಿ ಆಯ್ತು ಅನ್ನುವಂಥದ್ದು ಹೇಳಿದ್ರು. ಯಾವಾಗ ತಾರ್ಕಿಕ ಅಂತ್ಯ ಕಾಣುತ್ತೆ ಅನ್ನುವಂಥದ್ದು?
ಈಗ ಇದೆಲ್ಲ ಮಾತುಕತೆ ಮುಖಾಂತರ ಬಗೆಹರಿಸ್ಕೋಬೇಕು. ಸ್ಟ್ರೈಕ್ ಮಾಡ್ತೀವಿ ಅಂದರೆ ಪ್ರಯೋಜನ ಆಗಲ್ಲ. ಈಗ ನಾವು ಮಾತುಕತೆಗೆ ರೆಡಿ ಇದ್ದೀವಿ, ಅವರು ಸ್ವಲ್ಪ ಫ್ಲೆಕ್ಸಿಬಲ್ ಆಗಬೇಕು, ನಾವು ಫ್ಲೆಕ್ಸಿಬಲ್ ಆಗಬೇಕು. ಆವಾಗ ಮತ್ತೇನಾದರೂ ಒಂದು ತೀರ್ಮಾನ ಆಗುತ್ತೆ. ಆ ಒಂದು ಮೂರು ಇಪ್ಪತ್ತ್ಮೂರರ ಹಿಂದಿನ ಸರ್ಕಾರದ ಆದೇಶ ಇಷ್ಟೆಲ್ಲ ಗೊಂದಲಗಳಿಗೆ ಕಾರಣ ಆಯಿತು.
ಅಂದ್ರೆ ಈ ಗೊಂದಲ ಸೃಷ್ಟಿಯಾಗ್ಲಿಕ್ಕೆ ಬಿಜೆಪಿ ಸರ್ಕಾರದಲ್ಲಿ ಮಂಡಿಸಿದಂತಹ ವರದಿಗಳೇ ಅಂತ ಹೇಳ್ತೀರಾ ಅಥವಾ ಹೇಗೆ ಅನ್ನೋದು?
ಗೊಂದಲ ಆಗೋದಕ್ಕೆ ಅದೊಂದು ಕಾರಣ, ರೀಸನ್. ಆ ಗೆಜೆಟ್ ಅವ್ರೇನು ಮಾಡಬೇಕಾಗಿತ್ತು ಹಿಂದೆ ಎರಡು ಸಾವಿರದ ಹದಿನಾರರಲ್ಲಿ ನಾವು ಮಾಡಿದಾಗ ಒಂದು ಒಂದು ಹದಿನಾರರಿಂದ ಅಂತ ಐದಾರು ತಿಂಗಳಾದಮೇಲೆ ಆಯಿತು.
ಅದು ಅದನ್ನ ಅದನ್ನ ಸರಿ ಮಾಡ್ಲಿಕ್ಕೆ ಸರ್.
ಇವ್ರೇನು ಮಾಡಬೇಕಾಯಿತು, ಅದರಲ್ಲಿ ಒಂದು ಒಂದು ಇಪ್ಪತ್ತರಿಂದ ಜಾರಿ ಆಗುತ್ತೆ ಅಂತ ಇಪ್ಪತ್ತ್ಮೂರಲ್ಲಿ ಮಾಡಬೇಕಾಗಿತ್ತು. ಮಾಡಿದ್ದಿದ್ರೆ ಗೊಂದಲ ಇರ್ತಿರ್ಲಿಲ್ಲ. ಅವ್ರೇನು ಮಾಡಿದ್ರೆ ಒಂದು ಮೂರು ಇಪ್ಪತ್ತ್ಮೂರರಿಂದ ಜಾರಿ ಆಗುತ್ತೆ ಅಂತ ಮಾಡ್ಬಿಟ್ರಲ್ಲ, ಇದು ಗೊಂದಲ ಅಷ್ಟೆ.
ಓಕೆ, ಈಗ ಬೇಡಿಕೆಗಳಲ್ಲಿ ಒಂದು ಅರಿಯರ್ಸು ಮೂವತ್ತೆಂಟು ತಿಂಗಳು, ಆಮೇಲೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ವೇತನ ಪರಿಷ್ಕರಣೆ, ಎಷ್ಟು ವ್ಯತ್ಯಾಸ ಇದೆ ಇವರ ಬೇಡಿಕೆಗೂ ನೀವು ಹೇಳುವಂತದಕ್ಕೂ ಮಾಹಿತಿ ಎಷ್ಟು ವ್ಯತ್ಯಾಸ ಇದೆ ಅನ್ನುವಂಥದ್ದು?
ಒಂದು ಒಂದು ಇಪ್ಪತ್ತ್ಮೂರು ವೇತನ ಪರಿಷ್ಕರಣೆ, ಅದನ್ನೇ ನಾವು ಹಿಂದಿನ ಸರ್ಕಾರದ ಆದೇಶ ಇಟ್ಕೊಂಡ್ರೆ ಇಪ್ಪತ್ತೇಳಕ್ಕೆ ಬರುತ್ತೆ ಅಲ್ವಾ. ಆಮೇಲೆ ಆ ಆದೇಶ ಒಂದು ಮೂರು ಒಂದು ಮೂರು ಇಪ್ಪತ್ತ ಮೂರರಿಂದ ಜಾರಿ ಆಗುತ್ತೆ ಅಂದರೆ ಸಹಜವಾಗಿ ಮುಂದಕ್ಕೆ ಹೋಗುತ್ತೆ. ಆಮೇಲೆ ಅವರು ವಾದ ಆ ಆದೇಶನೇ ತಪ್ಪು, ಅವ್ರು ಮಾಡಿರ್ತಕ್ಕಂಥದ್ದು ಹಿಂದಿನ ಸರ್ಕಾರದಲ್ಲಿ ಮಾಡೋರಲ್ಲ, ಆದೇಶನೇ ತಪ್ಪು, ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಮಾಡ್ತಾಯಿದ್ರು, ಅದೇ ರೀತಿ ನೀವು ಮಾಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದಾರೆ.
ಓಕೆ, ಇವತ್ತಿನ ರಾಜಿ ಸಂಧಾಯ ವಿಫಲ ಆಗಿದೆ. ಮುಂದಿನ ದಿನಗಳಲ್ಲಿ ಏನಾದ್ರು ಸಭೆಗಳನ್ನು ಮಾಡ್ತೀರಾ ಸರ್?
ಅಲ್ಲ, ಈಗ ನಾವು ಅವ್ರಿಗೆ ಅರ್ಧ ಸಂತೋಷ ಆಗಿದೆ, ಇನ್ನು ಅರ್ಧ ಆಗಿಲ್ಲ.
ಇನ್ನೊಂದಿನ ಡೇಟ್ ಕೊಟ್ಟಿದ್ರಾ ಅಥವಾ ಹೇಗೆ ಅನ್ನುವಂಥದ್ದು?
ಇನ್ನೊಂದು ಟೀಮು ಇದೆ, ಕೂಟ, ಅವರು ಅವರು ಎಲೆಕ್ಷನ್ ಮಾಡಿ ಅಂತ ಅವ್ರದ್ದು, ಆಮೇಲೆ ಸಮಾನ ವೇತನ ಕೊಡಿ ಅಂತ ಅವ್ರದ್ದು, ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಯೂನಿಯನ್ನವ್ರ ಜೊತೆ ಅವ್ರೇನು ಹೊರಗಿನವ್ರಲ್ವಲ್ಲ, ಅವರು ಪಾರ್ಟ್ ಆ್ಯಂಡ್ ಪಾರ್ಸಲ್ ಆಫ್ ನಮ್ಮ ಟ್ರಾನ್ಸ್ಪೋರ್ಟ್ ಇದೆ ತಾನೇ, ಯಾವಾಗಲೂ ಯಾವಾಗ ಬೇಕಾದ್ರೂ ಕರೆದು ಮಾತಾಡ್ತೀವಿ.
ಓಕೆ, ಎರಡೂ ಬಣಗಳಿರುವಂಥದ್ದು, ಒಂದು ಒಕ್ಕೂಟ, ನಿಗಮಗಳು ಅನ್ನುವಂಥದ್ದು. ಎರಡೂ ಬಣಗಳು ಕೂಡ ಒಗ್ಗಟ್ಟಾಗಿ ಬಂದ್ರೆ ಸಮಸ್ಯೆ ಬಗೆಹರುತ್ತೆ ಅಂತ ಅಥವಾ ಹೇಗೆ ಸರ್?
ಇಲ್ಲ, ಹಾಗಂತಲ್ಲ, ಕೂತ್ ಮಾತಾಡ್ಬೇಕಷ್ಟೆ. ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರಬೇಕು. ಗಿವ್ ಅಂಡ್ ಟೇಕ್ ಪಾಲಿಸಿ ಅಂತಾರಲ್ಲ, ಒಂದರಲ್ಲಿ ಸೋಲ್ಬೇಕು, ಇನ್ನೊಂದರಲ್ಲಿ ಗೆಲ್ಲಬೇಕು, ಆ ಥರ ಮಾಡ್ಕೊಂಡು ಹೋಗ್ಬೇಕು. ಏನು ಮಾಡೋಕ್ಕಾಗಲ್ಲ. ಈಗೇನಾಗಿದೆ, ಕೋರ್ಟ್ ಇಂಟರ್ಫಿಯರ್ ಆಗಿದೆ ಅಲ್ವಾ, ಅದರಿಂದ ನಾವು ಹೆಚ್ಚು ಮಾತಾಡೋದು ಸೂಕ್ತ ಅಲ್ಲ.
ಎಸ್ ಸರ್, ಧನ್ಯವಾದಗಳು ಸರ್. ಇದಿಷ್ಟು ಸಾರಿಗೆ ಸಚಿವರಾದಂತಹ Ramalinga Reddy ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ವಿಧಾನಸೌಧ, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.